Hi everyone, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿದ್ದೀವಿ. ಇವತ್ತು ಸ್ಕೂಲಲ್ಲಿ ಫ್ರೂಟ್ಸ್ ಎಕ್ಸಿಬಿಷನ್ ಇತ್ತು.
ಬಾ ಕಂದಮ್ಮ, ಬನ್ನಿ. ಅಲ್ಲೇ ಇಡ್ಬಾ ಅಮ್ಮಂಗ್ನೆ. ಹೇಳು ಕಂದ.
ಇದೇನಿದು ತಿಂತೀಯಲ್ಲ? ದ್ರಾಕ್ಷಿ ಇದು ನಿಂಗೆ ಗೊತ್ತಿಲ್ಲ, ಆಪ್ರಿಕಾಟ್, ಇದು ವಾಲ್ನಟ್. ಇದೇನು ಇದು ತಿಂತೀಯ? ಅದು ಗೊತ್ತಿಲ್ಲ. ಡೇಟ್ಸ್. ಇದೇನಿದು ಬಾಯ್ಲಿ? ಇದು ನೀ ತಿಂತೀಯಲ್ಲ, ನೆನ್ನೆ ತಿಂದಲ್ಲ, ಖರ್ಜೂರ. ಇದು ನಿನ್ ಫೇವ್ರೆಟ್. ವಾವ್.
ಚೆರಿ ಇದೆ ನೋಡು ಕಂದ ಅಲ್ಲಿ. ಹಾ, ಚೆರಿ.
ಅದೇನದು ಮಗಳ, ಅದೇನದು? What is that?
Pineapple. ಹೇಳ್ಬೇಕು. ಕಮ್ಮಿ ಇಲ್ಲಿ ಹೇಳ್ಕೊಂಡು ಹೋಗು.
What is that?
ಯಾವ ಫ್ರೂಟ್ ಅದು? ಅದ್ಯಾವ ಫ್ರೂಟು? ಜೋರಾಗಿ ಹೇಳ್ಬೇಕು. ಅದ್ಯಾವ ಫ್ರೂಟು? Okay, done.
Photo ತೆಕ್ಕೊಳ್ಳೋಕ್ಕೂ ಸಹ ಅರೇಂಜ್ ಮಾಡಿದರು ಮಕ್ಳುಗಳಿಗೆ. ತುಂಬ ಅಟ್ರಾಕ್ಟಿವ್ ಆಗಿತ್ತು. ಎಲ್ಲ ಮಕ್ಳುಗಳು ಹೋಗಿ ಫೋಟೋ ತೆಕ್ಕೊತಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಅಂತ ಹೊರಡ್ತಿದ್ವಿ. ಹಾಗೆ ಊಟದ ಟೈಮ್ ಆಗಿತ್ತಲ್ವ, ಸೊ ಊಟ ತಿನ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲೇ ಪಕ್ಕದಲ್ಲೇ ಸ್ವಲ್ಪ ಮೈನ್ ರೋಡಲ್ಲೇ ಇತ್ತು. ನನ್ನ ಮಗಳು ಮನೆ ಕಾರ್ಡ್ ಹಿಡ್ಕೊಂಡು ಕೂತಿದ್ದಾಳೆ. ನಾನು ಆರ್ಡ್ರ್ ಮಾಡ್ತೀನಿ ಪಪ್ಪ, ರೈಸ್ ಬೇಕು ನನಗೆ.
ಏನಾಗ್ತಿರೋದು ನೀನು? ಏನಾಗ್ತಿರೋದು?
Pepper. ನಾನು ಕೊಡ್ತೀನಿ ಇವಾಗ. ಎತ್ಕೊಂಡು ತಿನ್ನು ನೀನು, ಸೂಪರ್ ಆಗಿರುತ್ತೆ. ಏಯ್, ಕುಕ್ಕುಂಬರ್ ಎತ್ಕೊಂಡು ತಿನ್ನು, ಸಖತ್ತಾಗಿರುತ್ತೆ. ಕೈಯಲ್ಲಿ ತಿನ್ನು ಮಗಳೇ, ನಿಧಾನ. ಹೇಗಿದೆ? ಬಾಕ್ಸ್ ಹಾಕಿದ್ರೆ ಯಾಕೆ ಹಂಗೆ ವಾಪಸ್ ಬರ್ತಾರೆ? ಬ್ಯಾಗಲ್ಲಿ ವಾಪಸ್ ಮನೆಗೆ ಹೋಗಿ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೆವಿ ಟ್ರಾಫಿಕ್ ಇತ್ತು. ಅದೇನು ಅಷ್ಟೊಂದು ಟ್ರಾಫಿಕ್ಕು ಅಂತ ಗೊತ್ತಿಲ್ಲ, ಸಖತ್ತು ಟ್ರಾಫಿಕ್ ಇರುತ್ತೆ ಈ ನಡುವೆ. ನನ್ನ ಮಗಳಿಗೆ ಊರಿಗೆ ಹೋಗೋದಂದರೆ ಫುಲ್ ಖುಷಿ. ಹಾಡು ಹೇಳ್ಕೊಂಡು ಬರ್ತಿದ್ಲು ಸಾಂಗ್ ಓಡ್ತಿದ್ರೆ.
ವಿಡಿಯೋ ಆನ್ ಮಾಡಿದ್ರೆ ಸಾಕು, ಮೊಬೈಲ್ನೇ ನೋಡ್ತಿರ್ತಾಳೆ ಅವಳಂತೂ. ಊರಿಗೆ ಬಂದು ನಾವು ಹೊಲ್ದ ಹತ್ರ ಎಲ್ಲ ಓಡಾಡ್ಕೊಂಬರೋಣ ಅಂದ್ಬಿಟ್ಟು ಇನ್ನೇನು ನಮ್ಮ ಮನೆ ಹತ್ರನೇ ಪಕ್ಕದಲ್ಲೇ ಇರೋದಲ್ವ, ಬಂದ್ವಿ. ಹಾಗೆಯೇ ಅಲ್ಲಿ ಅವಳು ಮುಟ್ಟಿದ ಮುರುಗನ ನೋಡಿಬಿಟ್ಟು ನಾನು ಮುಟ್ಟಿದ ಮುರುಗ ಮುಟ್ಟಬೇಕು ಮುಟ್ಟಬೇಕು ಅಂತ ಬರ್ತಿದ್ಲು. ಅವಳಿಗಂತೂ ತುಂಬ ಇಷ್ಟ ಅದಂದರೆ. ನಾವು ಚಿಕ್ಕ ಹುಡುಗರಲ್ಲೆಲ್ಲ ತುಂಬ ಇಷ್ಟಪಟ್ಟು ಮಾಡ್ತಿದ್ವಿ ಆ ಥರ ಎಲ್ಲ. ಯಾರ್ಯಾರಿಗೆ ಇಷ್ಟ, ಯಾರ್ಯಾರು ಮಾಡಿದ್ದೀರಾ ಆ ಥರ ಅಂತ ಕಮೆಂಟ್ ಮಾಡಿ. ಅವಳಂತೂ ಫುಲ್ ಎಂಜಾಯ್ ಮಾಡ್ತಿದ್ಲು ಮುಟ್ಕೊಂಡೆಲ್ಲ. ಅದು ಮುಟ್ಟಿದ ತಕ್ಷಣ ಫುಲ್ಲು ಮುದ್ರಕೊಂಬಿಡುತ್ತೆ. ಅದೊಂಥರ ಮ್ಯಾಜಿಕ್ ಥರ ಅನಿಸುತ್ತೆ ಮುಟ್ಟಿದ ಮುರುಗ ಅಂತ. ಅದು ಹೆಸರೇ ಮುಟ್ಟಿದ ಮುರುಗ. ನಮ್ಮಮ್ಮ ಅದಕ್ಕೆ ಕಡ್ಡಿ ಕೊಡ್ತಿದ್ರು, ಮುಳ್ಳು ಚುಚ್ಚುತ್ತೆ ಅಂತಿದ್ಲು ಅವಳು. ಕಡ್ಡಿ ಕೊಟ್ಟರೆ ಬೇಡ, ನನ್ನ ಕೈಯಲ್ಲೇ ಮಾಡಬೇಕು ಅಂದ್ಬಿಟ್ಟು ತಿರ್ಗಿ ಕೈಯಲ್ಲೇ ಮಾಡ್ತಿದ್ಲು ಅವಳು. ಕೈಯಲ್ಲಿ ಮಾಡೋಕ್ಕೆ ಇಷ್ಟ. ನಮ್ಮ ಹಳ್ಳಿ ವಾತಾವರಣನೇ ಚೆಂದ. ಊರಿಗೆ ಬಂದುಬಿಟ್ರಂತೂ ಫುಲ್ಲು ಖುಷಿ. ಆ ಗಾಳಿ ತಣ್ಣಗಿರುತ್ತೆ, ಅದು ನೋಡೋಕ್ಕೆ ಒಂದು ಚೆಂದ, ಫುಲ್ ಹಸಿರು. ಈ ಟೈಮಲ್ಲಂತೂ ಇನ್ನು ಮಳೆಗಾಲದಲ್ಲಿ ಎಲ್ಲ ಕಡೆ ಬೆಳೆ ಇಟ್ಟಿರ್ತಾರೆ. ಫುಲ್ಲು ನೋಡೋಕ್ಕೆ ಒಂದು ಖುಷಿ, ಎಷ್ಟು ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಹಳ್ಳಿ ಸೈಡ್ ಇಷ್ಟ ಅದನ್ನು ಕಮೆಂಟ್ ಮಾಡಿ. ನಾವು ಹಾಗೆ ಬರ್ತಾಯಿದ್ವಿ ನೋಡ್ಕೊಂಡು ಎಲ್ಲನೂ. ನಮ್ಮ ಯಜಮಾನ್ರಿಗಂತೂ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಇದ್ದು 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 ಇಲ್ಲಿಗೆ ಬಂದರೆ ಫುಲ್ ಆರಾಮ್ ಅನಿಸುತ್ತೆ. ಅವ್ರಿಗಂತೂ ಫ್ರೀ ಬರ್ಡ್ ಥರ ಫೀಲ್ ಆಗ್ತಿರುತ್ತೆ. ಹಾಗೆಯೇ ನಾನು, ನನ್ನ ತಂಗಿ, ನನ್ನ ಮಗಳು ಎಲ್ಲ ಓಡಾಡ್ತಿದ್ವಿ. ನವಿಲು ಕೂಗೋ ಸೌಂಡ್ ಕೇಳಿಸ್ತಾ ಇತ್ತು. ಹಾಗೆ ನಮ್ಮ ಮನೆ ಹತ್ರ ನಿಂತ್ಕೊಂಡ್ರೆ ಕಾಣಿಸ್ತಿರ್ತವೆ ಯಾವಾಗಲೂ, ಯೂಶ್ವಲಾಗಿ ಕೂಗ್ತಿತ್ತು. ಹಾಗೆ ಬಂದ್ವಿ ಈ ಕಡೆ.
ನೋಡಿ, ಎರಡು.
ಅಗೋ ಚಿನ್ನಿ ನೋಡಲಿ, ನವಿಲು ಓಡ್ತಾವ ನೋಡಲಿ, ದೊಡ್ಡದು, ಹೆಣ್ದೊಂದು ಗಂಡದೊಂದು.
ವಾವ್, ಎರಡು ಬಂತು. ಮುಂದೆ ಗಂಡದತ್ತೈತೆ.
ಅಗೋ ಆರ್ತು ಮಗ್ಲೇ,
ವಾವ್,
ಹೊಡ್ದಾ ಎಷ್ಟು ಚೆನ್ನಾಗಿ ಅರಿವು.
ವಾವ್, ಸಖತ್ತಾಗೈತಲ್ಲ ಚಿನ್ನಿ.
ಈ ಗೂಡುಗಳು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿರುತ್ತೆ. ಆ ಗೀಜಿಗದಕ್ಕಿ ಅಂತ ಈ ಗೂಡು ಕಟ್ಟೋದಂತ ನನಗೂ ಗೊತ್ತಿರಲಿಲ್ಲ, ಈಗ ನಮ್ಮ ಯಜಮಾನ್ರು ಹೇಳಿರು. ಎಷ್ಟು ಚೆನ್ನಾಗಿ ಕಟ್ಟಿದೆ.
ಏನು ಗೂಡದು?
ಗೀಜ್ಗ.
ಗೀಜಿಗದ್ ಗೂಡ.
ಹಲೋ, ಹಿಂಗೋಗಿ ಹಿಂಗ್ ಒಳಗಡೆ ಇಲ್ಲಿರೋದು.
ಹ್ಮ್.
ಅವಳ ಕೈಗಂತೆ ಕೊಡಮ್ಮ, ಅವಳ ಕೈಗಂತೆ ಕೊಡಮ್ಮ ಅದು.
ಹಂಗೆ ಇಟ್ಕೋ, ಹಿಂಗ್ ಉಲ್ಟಾ ಹೋಗ್ತೀಯ.
ಚಿಕ್ಕ ಚಿಕ್ಕ ಇದ್ರಲ್ಲಿ ಕಟ್ಟಿ ಎಳ್ದಿರೋದ್ ನೋಡು, ಒಂದ್ ಎಷ್ಟು ಕ್ಲೀನಾಗಿ ಎಳ್ದದೆ.
ಅವು ಎಷ್ಟು ಚೆನ್ನಾಗಿ ಎಣ್ದಿರ್ತವೆ.
ಎಷ್ಟು ನಾವು ಮುಂದಾಗ ಹಾಕಿದ್ವಿ.
ನಂಬರ್ 1 ಇಂಜಿನಿಯರ್. ಈಗ ಈ ಶಿಶುದ ಬಂದ್ಮೇಲೆ ಚಿಕ್ಕಿ ಮೊನ್ನೆ ಉಣ್ಣಿರೋದು ಹೋದ ವಾರ ಆಚೆ ವಾರ.
ಒಟ್ಲು ಕಟ್ಟಿ ಚೆಲ್ದಂಗೆ ನೋಡ, ಎಲ್ಲ ಗುಗ್ಗಿ ಆಗಿವಿ.
ಚಿಚ್ಚಿ ಲೇಟಾಗಿ ಹಾಕಿರೋದು.
ನೋಡುವ ಲೈನ್ ಎಷ್ಟು ಕೆಳಗೆ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.